ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ತೃತೀಯ ಕಾಯಕ ಉತ್ಸವದ ಎರಡನೇ ದಿನದ ಸಮಾರೋಪ ಸಮಾರಂಭ ವೇದಿಕೆ ಶುರು ಶುಭಾರಂಭಿಸ್ತೇವೆ. ವೀರಣ್ಣ ಶೀಲವಂತರ ವೇದಿಕೆಯಲ್ಲಿ ಬಂದು ಒಂದು ತತ್ವಪದಕ್ಕೆ ಕಾರ್ಯಕ್ರಮ ಅನುವು ಮಾಡಿಕೊಡ್ಬೇಕಂತ ಕೇಳ್ತೇನೆ.
ಯದ್ಭಾಸ ಭಾಷ್ಯತೆ ವಿಶ್ವಂ ಯತ್ಸುಖೇನಾನಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮ. ಶ್ರೀ ಚನ್ನಬಸವ ಕಾಯಕರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅಡಿದಾವರೆಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಇನ್ನೋರ್ವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಹಾರ್ಕೂಡ್ ಇವರ ಪವಿತ್ರ ಅಡಿದಾವರೆಗಳಿಗೆ ಅನಂತ ಕೋಟಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ? ಕೆಳಗೆ ಬಿದ್ದು ಸಾಯುವನ ಕಂಡು ಕರುಣೆ ತೋರದೆ ಜೀವ ಬಿಟ್ಟ ಮೇಲೆ ಅತ್ತರೆ ತಾನೇ ಏನು ಫಲ? ಜೀವ ಬಿಟ್ಟ ಮೇಲೆ ಅತ್ತರೆ ತಾನೇ ಏನು ಫಲ? ಜನ್ಮ ಕೊಟ್ಟವರ ನಿಜ ಸೇವೆ ನೀ ಮಾಡದೆ ನಿತ್ಯ ಶಿವ ಪೂಜೆ ಮಾಡಿದರೆ ಏನು ಫಲ? ಸಕಲ ಪ್ರಾಣಿಯಲ್ಲಿ ದಯೆಯನ್ನು ನೀ ತೋರದೆ ಮನುಜ ಗುರು ಬೋಧೆ ಕೇಳಿದರೆ ಏನು ಫಲ? ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ? ಹಸಿದು ಬಂದವರಿಗೆ ಹಿಡಿಯನ್ನ ನೀ ನೀಡದೆ ಕೋಟಿ ಹಣದಾನ ಮಾಡಿದರೆ ಏನು ಫಲ? ನಿನ್ನ ಮನವನ್ನು ಕಡು ಶುದ್ಧವಾಗಿರಿಸದೆ ಬರೀ ತನುವನ್ನೇ ಮಡಿ ಮಾಡಿದರೇನು ಫಲ? ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ? ಪ್ರಾಣಿ ಸಂಘದಲ್ಲಿ ಅರಿವನ್ನು ನೀ ಪಡೆಯದೆ ವೇದಶಾಸ್ತ್ರಗಳ ಓದಿದರೆ ಏನು ಫಲ? ಗುರು ಹಿರಿಯರಿಗೆ ಗೌರವವ ನೀ ನೀಡದೆ ನಿತ್ಯ ಜಪಮಾಲೆ ಎಣಚಿದರೆ ಏನು ಫಲ?
ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನೋ ಫಲ. ತಂದೆ ತಾಯಿಗಳ ನಿಜ ಸೇವೆ ನೀ ಮಾಡದೆ ಮುಕ್ತಿ ಸಿಗದೆಂದು ಅತ್ತರೇನೋ ಫಲ. ಮತ್ತೆ ಸತ್ಯ ಮಾರ್ಗದಲ್ಲಿ ಸುಜ್ಞಾನಿ ನೀನಾಗದೆ ಮತ್ತೆ ಭವದಲ್ಲಿ ನರಳಿದರೆ ಏನೋ ಫಲ. ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನೋ ಫಲ. ಕೆಳಗೆ ಬಿದ್ದು ಸಾಯುವನ ಕಂಡು ಕರುಣೆ ತೋರದೆ ಜೀವ ಬಿಟ್ಟ ಮೇಲೆ ಅತ್ತರೆ ತಾನೇ ಏನೋ ಫಲ. ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನೋ ಫಲ. ಶವಕ್ಕೆ ಅಮೃತವ ಸುರುವಿದರೆ ಏನೋ ಫಲ.
ಶ್ರೀಯುತ ವೀರಣ್ಣ ಶಾಂತಪ್ಪ ಶೀಲವಂತವರು ತತ್ವಪದವನ್ನು ಸಾಧ್ಯ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಗೆ ಅವಕಾಶ ಮಾಡಿ ಕಲ್ಪಿಸಿಕೊಟ್ಟಿದ್ದಾರೆ. ಧನ್ಯವಾದಗಳು.
ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.